ನಮಸ್ಕಾರ, T E T teacher eligibility test ಪರೀಕ್ಷಾ ಸಿದ್ಧತೆ ವಿಡಿಯೋಗೆ ನಿಮಗೆ ಸ್ವಾಗತ ಸುಸ್ವಾಗತ. ಟಿಇಟಿ ಪರೀಕ್ಷೆಯಲ್ಲಿ ಶೈಕ್ಷಣಿಕ ಮನೋವಿಜ್ಞಾನದ ಮೇಲೆ ಪ್ರಶ್ನೆಗಳಿರುವಂತದ್ದಾಗಿರ್ತದೆ. ಪೇಪರ್ ಒನ್ ಆಗಿರ್ಲಿ, ಪೇಪರ್ ಟೂ ಆಗಿರ್ಲಿ, ಎರಡರಲ್ಲೂ ಸಹ ಶೈಕ್ಷಣಿಕ ಮನೋವಿಜ್ಞಾನಕ್ಕೆ ಸಂಬಂಧಿಸಿದಂತೆ ಪ್ರಶ್ನೆಗಳನ್ನ ಒಳಗೊಂಡಿರುವಂತದ್ದಾಗಿರ್ತದೆ. ಟಿಇಟಿ ಪರೀಕ್ಷಾ ಸಿದ್ಧತೆಯ ಸನ್ನಿವೇಶದಲ್ಲಿ ಪ್ರತಿಯೊಂದು ವಿಭಾಗದಲ್ಲೂ ಕೇಳಬಹುದಾಗಿರುವಂತಹ ಪ್ರಶ್ನೆಗಳನ್ನ ಉತ್ತಮ ರೀತಿಯಲ್ಲಿ ಸ್ಟಡಿ ಮಾಡ್ಕೊಳ್ಬೇಕಾಗಿರುವಂತದ್ದು. ಈ ಒಂದು ವಿಡಿಯೋದಲ್ಲಿ ಶೈಕ್ಷಣಿಕ ಮನೋವಿಜ್ಞಾನದಲ್ಲಿ ಬರುವಂತಹ ಬುದ್ಧಿಶಕ್ತಿಯ ಮೇಲಿನ ಕೆಲವೊಂದಿಷ್ಟು ಪ್ರಶ್ನೆಗಳನ್ನ ನೋಡ್ಕೊಂಡು ಬರೋಣ. ಹಿಂದಿನ ವಿಡಿಯೋದಲ್ಲಿಯೂ ಸಹ ನಾವು ಶೈಕ್ಷಣಿಕ ಮನೋವಿಜ್ಞಾನದ ಇತರ ಅಂಶಗಳಿಗೆ ಸಂಬಂಧಿಸಿದಂತೆ ಡಿಸ್ಕಷನ್ ಮಾಡ್ಕೊಂಡು ಬಂದಿರುವಂತದ್ದು. ಒಂದ್ ವೇಳೆ ಆ ವಿಡಿಯೋ ವೀಕ್ಷಿಸಿದಲ್ಲಿ ಈ ವಿಡಿಯೋ ವೀಕ್ಷಿಸಾದ ನಂತರ ಈ ವಿಡಿಯೋದ ಕೊನೆಯಲ್ಲಿ ಪ್ಲೇ ಲಿಸ್ಟ್ ಕಾಣಿಸ್ತಾ ಇರ್ತದೆ, ಅಥವಾ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲೂ ಸಹ ಪ್ಲೇ ಲಿಸ್ಟ್ ಲಿಂಕ್ ಕಾಣಿಸ್ತಾ ಇರುವಂತದ್ದಾಗಿರ್ತದೆ. ಅವುಗಳನ್ನು ಸಹ ವೀಕ್ಷಣೆ ಮಾಡ್ಕೊಳ್ಬಹುದಾಗಿರುವಂತದ್ದು. ಇಲ್ಲಿ ಬುದ್ಧಿಶಕ್ತಿಗೆ ಸಂಬಂಧಿಸಿದಂತೆ ಕೆಲವೊಂದಿಷ್ಟು ಡೆಫಿನೇಷನ್ ಗಳನ್ನ ನೋಡ್ಕೊಂಡು ಬರೋಣ. ಸಿರಿಲ್ ಬರ್ಟ್ ಅವರ ಒಂದು ಹೇಳಿಕೆ ಪ್ರಕಾರವಾಗಿ ವ್ಯಕ್ತಿ ಪಡೆದಿರುವ ಸ್ವಾಭಾವಿಕ ಜ್ಞಾನ ಸಾಮರ್ಥ್ಯವೇ ಬುದ್ಧಿಶಕ್ತಿ. ಇಲ್ಲಿ ಸಿರಿಲ್ ಬರ್ಟ್ ಏನ್ ಹೇಳ್ತಾರೆ, ಸ್ವಾಭಾವಿಕ ಜ್ಞಾನ ಸಾಮರ್ಥ್ಯ ಅಂತ ಹೇಳಿ ಹೇಳಿರುವಂತದ್ದಾಗಿದೆ. ಇನ್ನು ಬೂಟಿಂಗ್ ಹ್ಯಾಮ್ ರವರ ಪ್ರಕಾರವಾಗಿ ವ್ಯಕ್ತಿಯೊಬ್ಬನಿಗೆ ತನ್ನಲ್ಲಿರುವ ಕಲಿಯುವ ಸಾಮರ್ಥ್ಯವೇ ಬುದ್ಧಿಶಕ್ತಿ. ಇಲ್ಲಿ ವ್ಯಕ್ತಿ ತಾನು ತನ್ನೊಳಗಡೆ ಕಲಿಯುವಂತ ಸಾಮರ್ಥ್ಯ ಇರ್ತದಲ್ಲ, ಅದನ್ನ ಬುದ್ಧಿಶಕ್ತಿ ಅಂತ ಹೇಳಿ ಬೂಟಿಂಗ್ ಹ್ಯಾಮ್ ಅವರು ಹೇಳಿರುವಂತದ್ದಾಗಿದೆ. ಇನ್ನು ಟರ್ಮನ್ ರವರ ಪ್ರಕಾರವಾಗಿ ವ್ಯಕ್ತಿಯ ಅಮೂರ್ತ ಆಲೋಚನಾ ಸಾಮರ್ಥ್ಯವೇ ಬುದ್ಧಿಶಕ್ತಿ. ಇಲ್ಲಿ ಅಮೂರ್ತ ರೀತಿಯಲ್ಲಿ ಆಲೋಚನೆ ಮಾಡುವಂತ ಸಾಮರ್ಥ್ಯ ಇರುವಂತದನ್ನ ಬುದ್ಧಿಶಕ್ತಿ ಅಂತ ಹೇಳಿ ಟರ್ಮನ್ ಹೇಳಿರುವಂತದ್ದಾಗಿದೆ. ಬುದ್ಧಿಶಕ್ತಿಯು ಒಂದು ಜ್ಞಾನಾತ್ಮಕ ಹಾಗೂ ಆಲೋಚನಾ ಸಾಮರ್ಥ್ಯವಾಗಿದೆ. ಈ ಬುದ್ಧಿಶಕ್ತಿ ಅನ್ನುವಂಥದ್ದು ಏನಾಗಿರುವಂಥದ್ದು ಒಂದು ಜ್ಞಾನಾತ್ಮಕ, ಜ್ಞಾನಕ್ಕೆ ಸಂಬಂಧಿಸಿರುವಂತಹ ಅಂಶ ಆಗಿರುವಂಥದ್ದು, ಮತ್ತು ಇಲ್ಲಿ ಆಲೋಚನಾ ಸಾಮರ್ಥ್ಯವಾಗಿರುವಂಥದ್ದು. ಯಾವ ರೀತಿಯಾಗಿ ಆಲೋಚನೆ ಮಾಡ್ತಾರೆ, ಆತನ ಒಳಗಡೆ ಇರುವಂತಹ ಜ್ಞಾನ ಶಕ್ತಿ ಹೇಗಿದೆ ಅನ್ನೋದರ ಮೇಲೆ ಇರುವಂಥದ್ದು ಬುದ್ಧಿಶಕ್ತಿ ಆಗಿರುವಂಥದ್ದು. ಬುದ್ಧಿಶಕ್ತಿಯು ಪರಿಸರ ಮತ್ತು ಅನುವಂಶೀಯತೆಯ ಅನ್ಯೋನ್ಯ ಕ್ರಿಯೆಯ ಫಲಿತವಾಗಿದೆ. ಇಲ್ಲಿ ಬುದ್ಧಿಶಕ್ತಿ ಅನ್ನೋದು ಪರಿಸರನ ಅನುವಂಶೀಯತೆಯನ್ನ ಅಂತ ಹೇಳಿ ನೋಡಿದಾಗ ಇಲ್ಲಿ ಪರಿಸರ ಮತ್ತು ಅನುವಂಶೀಯತೆ ಎರಡರ ಅನ್ಯೋನ್ಯತೆ ಕ್ರಿಯೆಯ ಫಲಿತವಾಗಿರುವಂಥದ್ದು. ಒಂದು ಮಗು ಹುಟ್ಟಿನಿಂದಲೇ ಬುದ್ಧಿವಂತನಾಗಿ ಹುಟ್ಟಬಹುದು. ಇನ್ನು ಕೆಲವೊಂದಿಷ್ಟು ಮಕ್ಕಳುಗಳು ತಾವು ಬೆಳೀತಾ ಇರುವಂತಹ ಪರಿಸರದಿಂದ ತಮ್ಮ ಒಂದು ಚಾಣಾಕ್ಷತೆಯನ್ನ, ಬುದ್ಧಿಶಕ್ತಿಯನ್ನ ಹೆಚ್ಚಿಸಿಕೊಳ್ಳುವಂತ ಸಾಮರ್ಥ್ಯ ಸಹ ಇರುವಂತದ್ದು. ಹಾಗಾಗಿ ಎರಡೂ ಅಂಶಗಳು, ಪರಿಸರ ಆಗಿರ್ಲಿ ಅನುವಂಶೀಯತೆ ಆಗಿರ್ಲಿ, ಇವೆರಡರ ಅನ್ಯೂನ್ಯತೆಯ ಕ್ರಿಯೆಯ ಫಲಿತವಾಗಿರುವಂತದ್ದು ಬುದ್ಧಿಶಕ್ತಿ ಆಗಿರುವಂತದ್ದಾಗಿದೆ. ಒಂದು ಜನಸಮೂಹದ ಬುದ್ಧಿಶಕ್ತಿಯನ್ನು ಮಾಪನ ಮಾಡಿ ಬುದ್ಧಿಶಕ್ತಿಯ ಹಂಚಿಕೆಯನ್ನು ನಕ್ಷೆಯ ಮೂಲಕ ಪ್ರಸ್ತುತಪಡಿಸಿದರೆ ಆ ನಕ್ಷೆಯನ್ನು ಸಾಮಾನ್ಯ ಸಂಭಾವ್ಯತಾ ವಕ್ರ ಎಂದು ಕರೆಯುತ್ತಾರೆ. ಇಲ್ಲಿ ಒಂದು ಜನಸಮೂಹ ಇರ್ತದೆ. ಆ ಒಂದು ಜನಸಮೂಹದಲ್ಲಿ ಇರುವಂತಹ ಎಲ್ಲ ಒಂದು ಜನರ ಬುದ್ಧಿಶಕ್ತಿಯನ್ನ ಮಾಪನ ಮಾಡಿ ಒಂದು ವೇಳೆ ಪರೀಕ್ಷೆ ಮಾಡಿ ಅದನ್ನು ನಕ್ಷೆಯ ಮೂಲಕ ತೋರಿಸಿದ್ರೆ ಯಾವ ರೀತಿ ಬರ್ತದೆ? ಇಲ್ಲಿ ಬೆಲ್ನ ಆಕಾರದಲ್ಲಿ ಬರುವಂತದ್ದಾಗಿರ್ತದೆ. ಆ ಸಂಭಾವ್ಯತಾ ವಕ್ರರೇಖೆ ಕಂಡು ಬರುತ್ತೆ.
ಇಲ್ಲಿ ಈ ರೀತಿಯಾಗಿ ಒಂದು ಬೆಲ್ನ ರೀತಿಯಲ್ಲಿ ಕಂಡು ಬರುವಂತದ್ದು ಆಗಿದೆ. ಸಾಮಾನ್ಯ ಸಂಭವತ ವಕ್ರರೇಖೆಯು ಘಂಟಾಕಾರವಾಗಿರುವಂಥದ್ದು ಸಾಮಾನ್ಯವಾಗಿರುವಂತದ್ದಾಗಿದೆ. ಈ ಘಂಟಾಕಾರವಾಗಿರುವಂಥದ್ದು ಕೆಲವೊಂದು ಕಡೆಗೆ ಏನಾಗಿರ್ತದೆ, ಕೆಲವೊಂದು ಪ್ರದೇಶಗಳಲ್ಲಿ ಘಂಟಾಕಾರ ಈ ಕಡೆ ಭಾಗದಲ್ಲಿ ಹೆಚ್ಚಿಗಾಗಿ ಈ ಕಡೆ ಭಾಗದಲ್ಲಿ ಕಡಿಮೆ ಇರಬಹುದು. ಇನ್ನು ಕೆಲವೊಂದು ಕಡೆಗೆ ಏನಾಗ್ಬೋದು, ಈ ಕಡೆ ಭಾಗದಲ್ಲಿ ಹೆಚ್ಚಿಗಾಗಿದ್ದು ಈ ಕಡೆ ಭಾಗದಲ್ಲಿ ಕಡಿಮೆ ಆಗ್ಬೋದು. ಒಟ್ಟಿನಲ್ಲಿ ಅದು ಘಂಟಾಕಾರದಲ್ಲಿ ಇರುವಂತದ್ದಾಗಿದೆ. ಟರ್ಮನ್ ರವರ ಪ್ರಕಾರ ಬಾಲ್ಯಾವಸ್ಥೆಯಲ್ಲಿ ಬುದ್ಧಿಶಕ್ತಿಯ ಬೆಳವಣಿಗೆ ವೇಗವಾಗಿ ಅತ್ಯಧಿಕವಾಗಿರ್ತದೆ. ಟರ್ಮನ್ ಏನ್ ಹೇಳ್ತಾರೆ, ಬುದ್ಧಿಶಕ್ತಿಯ ಬೆಳವಣಿಗೆ ಎಲ್ಲಿರ್ತದೆ, ಬಾಲ್ಯ ಚೈಲ್ಡ್ಹುಡ್ ನ ಟೈಮ್ ನಲ್ಲಿ ಏನಾಗಿರುವಂತದ್ದು ವೇಗವಾಗಿ ಮತ್ತು ಅತ್ಯಧಿಕ ಪ್ರಮಾಣದಲ್ಲಿ ಇರುವಂತದ್ದು, ಆನಂತರ ಅದು ಕಡಿಮೆ ಆಗುವಂಥದ್ದು ಆಗಿದೆ. ಸಾಮಾನ್ಯವಾಗಿ ಹದಿನಾರು ಹದಿನೆಂಟನೇ ವಯಸ್ಸಿನಲ್ಲಿ ಬುದ್ಧಿಶಕ್ತಿಯ ಲಂಬ ಬೆಳವಣಿಗೆ ನಿಲುಗಡೆ ಹೊಂದುತ್ತದೆ. ಈ ಬುದ್ಧಿಶಕ್ತಿಯ ಲಂಬ ಬೆಳವಣಿಗೆ ಏರಿಕೆ ಕ್ರಮದಲ್ಲಿ ಆಗ್ತಾ ಇರುವಂತಹ ಬೆಳವಣಿಗೆ ಹದಿನಾರರಿಂದ ಹದಿನೆಂಟನೇ ವಯಸ್ಸಿನಲ್ಲಿ ನಿಲ್ಲುವಂಥದ್ದು ಆಗಿದೆ. ಬುದ್ಧಿಶಕ್ತಿಯಲ್ಲಿ ವಿಧಗಳು ಯಾವುವು ಅಂದಾಗ ಅಮೂರ್ತ ಬುದ್ಧಿಶಕ್ತಿ, ಸಾಮಾಜಿಕ ಬುದ್ಧಿಶಕ್ತಿ, ಸ್ನಾಯು ಅಥವಾ ಯಾಂತ್ರಿಕ ಬುದ್ಧಿಶಕ್ತಿ ಎಂಬ ವಿಧಗಳು. ಇದು ಅಮೂರ್ತವಾಗಿರುವಂಥದ್ದು. ಈಗ ನಾವು ಬೆಳವಣಿಗೆ ಅಂದಾಗ ಗೋಚರಿಸುವಂತದ್ದಾಗಿರ್ತದೆ. ಬುದ್ಧಿಶಕ್ತಿ ಏನಾಗುವಂಥದ್ದು ಕಣ್ಣಿಗೆ ಗೋಚರಿಸುವುದಿಲ್ಲ, ಆದ್ರೂ ಸಹ ಇದು ನಡೆಯುವಂಥದ್ದಾಗಿರ್ತದೆ, ಅಮೂರ್ತ ರೀತಿಯಲ್ಲಿ ನಡೆಯುವಂಥದ್ದು ಆಗಿರ್ತದೆ. ಇನ್ನು ಸಾಮಾಜಿಕ ಬುದ್ಧಿಶಕ್ತಿಯು ಒಂದೊಂದು ಸಮಾಜದಲ್ಲೂ ಸಹ ಆ ಸಾಮಾಜಿಕ ಸಮ್ಮತವಾಗಿರುವಂತಹ ಅಂಶಗಳನ್ನು ಕಲಿಯುವಂಥದ್ದು ಸಹ ಬುದ್ಧಿಶಕ್ತಿಯ ಒಳಗಡೆ ಇರುವಂತದ್ದಾಗಿರ್ತದೆ. ಇನ್ನು ಸ್ನಾಯು ಯಾಂತ್ರಿಕ ಬುದ್ಧಿಶಕ್ತಿ ಸಹ ಇಲ್ಲಿ ಬರುವಂತದ್ದಾಗಿರ್ತದೆ. ಇಲ್ಲಿ ಸ್ನಾಯು ಬುದ್ಧಿಶಕ್ತಿಯಲ್ಲಿ ಕೆಲವೊಂದಿಷ್ಟು ಚಳಕ್ ಕೈ ಚಳಕ ಆಗಿರ್ಲಿ ಅಥವಾ ಇನ್ನಿತರ ಸ್ನಾಯುಗಳಿಂದ ತೋರಿಸುವಂತದ್ದಾಗಿರುವಂಥದ್ದು, ಯಾಂತ್ರಿಕ ಬುದ್ಧಿಶಕ್ತಿಯಲ್ಲೂ ಸಹ ಇಲ್ಲಿ ಗಮನಿಸುವಂಥದ್ದು ಆಗಿದೆ. ಫ್ರಾನ್ಸ್ ನ ಮನೋವಿಜ್ಞಾನಿಯಾದ ಅಲ್ಫ್ರೆಡ್ ಬೀನೆಯವರು ಮಾನಸಿಕ ವಯಸ್ಸಿನ ಪರಿಕಲ್ಪನೆಯನ್ನು ನೀಡಿದರು. ಇಲ್ಲಿ ನಾವು ದೈಹಿಕ ವಯಸ್ಸು ನೋಡ್ತೀವಿ. ಈ ದೈಹಿಕ ವಯಸ್ಸು ಒಬ್ಬ ವ್ಯಕ್ತಿಯ ವಯಸ್ಸು ಆಗಿರುವಂಥದ್ದು ಆಗಿರ್ತದೆ. ಇಲ್ಲಿ ಏನ್ ಮಾಡಿರುವಂಥದ್ದು, ಫ್ರಾನ್ಸ್ನ ಮನೋವಿಜ್ಞಾನಿ ಆಗಿರುವಂತಹ ಅಲ್ಫ್ರೆಡ್ ಬೀನೆ ಮಾನಸಿಕ ವಯಸ್ಸಿಗೆ ಸಂಬಂಧಿಸಿದಂತೆ ಆ ಪರಿಕಲ್ಪನೆ ನೀಡಿರುವಂತನು ಆಗಿದ್ದಾನೆ. ಇಲ್ಲಿ ದೈಹಿಕ ವಯಸ್ಸು ಮತ್ತು ಮಾನಸಿಕ ವಯಸ್ಸು ಎರಡು ಬೇರೆ ಬೇರೆ ರೀತಿಯಾಗಿರುವಂಥದ್ದು. ದೈಹಿಕ ವಯಸ್ಸು ಎಷ್ಟಿರ್ತಾನೋ ಅಷ್ಟೇ ವಯಸ್ಸು ಮಾನಸಿಕವಾಗಿ ವ್ಯಕ್ತಿ ಇರ್ತಾನೆ ಅಂತ ಹೇಳಿ ಹೇಳಕ್ ಆಗೋದಿಲ್ಲ. ದೈಹಿಕಕ್ಕಿಂತಲೂ ಕೆಲವೊಮ್ಮೆ ಮಾನಸಿಕ ಹೆಚ್ಚಿಗಿರ್ಬೋದು ಅಥವಾ ದೈಹಿಕಕ್ಕಿಂತಲೂ ಮಾನಸಿಕ ಕಡಿಮೆ ಇರಬಹುದಾಗಿರುವಂಥದ್ದು. ಫ್ರಾನ್ಸ್ನ ಮನೋವಿಜ್ಞಾನಿ ಆಗಿರುವಂತಹ ಅಲ್ಫ್ರೆಡ್ ಬೀನೆ ಅವರು ಮಾನಸಿಕ ವಯಸ್ಸಿನ ಪರಿಕಲ್ಪನೆ ನೀಡಿರುವಂತವರು ಆಗಿದ್ದಾರೆ. ವಿಲಿಯಂ ಸ್ಟರ್ನ್ ಎಂಬ ಮನೋವಿಜ್ಞಾನಿ ಬುದ್ಧಿಶಕ್ತಿ ಸೂಚ್ಯಂಕದ ಪರಿಕಲ್ಪನೆ ನೀಡಿದ್ದರು. ಇಲ್ಲಿ ವಿಲಿಯಂ ಸ್ಟರ್ನ್ ಏನ್ ಮಾಡ್ತಾನೆ, ಬುದ್ಧಿಶಕ್ತಿಯ ಸೂಚ್ಯಂಕದ ಪರಿಕಲ್ಪನೆ ನೀಡಿರುವಂತಹ ವಿಜ್ಞಾನಿ ಆಗಿರುವಂತದ್ದು. ಇನ್ನು ಬುದ್ಧಿಶಕ್ತಿಯನ್ನ ಕಂಡುಹಿಡಿಯುವಂತ ಸೂತ್ರ ಯಾವುದು ಅಂತ ಹೇಳಿದಾಗ ಇಲ್ಲಿ ಮಾನಸಿಕ ವಯಸ್ಸು ಡಿವೈಡೆಡ್ ಬೈ ದೈಹಿಕ ವಯಸ್ಸು ಇಂಟು ನೂರು. ಇಲ್ಲಿ ಮಾನಸಿಕ ವಯಸ್ಸು ಹಾಕೊಳ್ಳುವಂಥದ್ದು, ಅದರ ಕೆಳಗಡೆ ದೈಹಿಕ ವಯಸ್ಸು ಹಾಕೊಳ್ಳುವಂಥದ್ದು ಡಿವೈಡೆಡ್ ಬೈ ಇಂಟು ಹಂಡ್ರೆಡ್ ಮಾಡುವಂಥದ್ದಾಗಿರುತ್ತೆ. ಈಗ ಉದಾಹರಣೆಯಾಗಿ ಒಬ್ಬ ವ್ಯಕ್ತಿಯ ಮಾನಸಿಕ ವಯಸ್ಸು ಎಂಟು ಇದೆ ಅನ್ಕೊಳ್ಳೋಣ. ಇಲ್ಲಿ ಡಿವೈಡೆಡ್ ಬೈ ದೈಹಿಕ ವಯಸ್ಸು ಒಂಬತ್ತು ಇದೆ ಅನ್ಕೊಳ್ಳೋಣ. ಈಗ ಏನ್ ಮಾಡುವಂಥದ್ದು, ಇಂಟು ಹಂಡ್ರೆಡ್ ಮಾಡಿದಾಗ ಆತನ ಇಲ್ಲಿ ಬುದ್ಧಿಶಕ್ತಿಯನ್ನ ಕಂಡುಹಿಡಿಯುವಂತ ಸೂತ್ರ ಈ ರೀತಿಯಾಗಿರುವಂಥದ್ದು ಆಗಿದೆ.
ಜಗತ್ತಿನ ಮೊದಲ ಬುದ್ಧಿಶಕ್ತಿ ಪರೀಕ್ಷೆಯನ್ನು ಮೊದಲು ರಚಿಸಿದವರು ಆಲ್ಫ್ರೆಡ್ ಬೀನೆ ಮತ್ತು ಥಿಯೋಡೋರ್ ಸೈಮನ್ ಹತ್ತೊಂಬತ್ ನೂರ ಐದರಲ್ಲಿ. ಆದ್ದರಿಂದ ಆಲ್ಫ್ರೆಡ್ ಬೀನೆ ಅವರನ್ನು ಬುದ್ಧಿಶಕ್ತಿಯ ಪರೀಕ್ಷೆಗಳ ಜನಕ ಎನ್ನಲಾಗಿದೆ. ಈ ಪ್ರಶ್ನೆ ಕೇಳಬಹುದಾಗಿರುವಂತದ್ದು, ಆ, ಬುದ್ಧಿಶಕ್ತಿಯ ಪರೀಕ್ಷೆಗಳ ಜನಕ ಅಂತ ಹೇಳಿ ಆಲ್ಫ್ರೆಡ್ ಬೀನೆ ಅವರಿಗೆ ಕರೆಯುವಂಥದ್ದು ಆಗಿದೆ. ಶಾಬ್ದಿಕ ವೈಯಕ್ತಿಕ ಪರೀಕ್ಷೆಗಳು ಬೀನೆ ಸೈಮನ್ ಪರೀಕ್ಷೆ, ಆ ಸ್ಟಾನ್ಫೋರ್ಡ್ ಬೀನೆ ಪರೀಕ್ಷೆ, ಬೀನೆ ಕಾಮತ್ ಪರೀಕ್ಷೆಗಳಾಗಿರುವಂಥದ್ದು. ಇಲ್ಲಿ ಶಾ ಪರೀಕ್ಷೆಗಳಿಗೆ ಸಂಬಂಧಿಸಿದಂತೆ ಇಲ್ಲಿ ಶಾಬ್ದಿಕ ವೈಯಕ್ತಿಕ ಪರೀಕ್ಷೆಗಳು ಯಾವ್ಯಾವ ಯಾರ್ಯಾರು ಮಾಡಿರುವಂಥದ್ದು ಅಂದಾಗ ಬೀನೆ ಸೈಮನ್ ಪರೀಕ್ಷೆ ಆಗಿರುವಂತದ್ದಾಗಿರ್ಲಿ, ಸ್ಟಾನ್ಫೋರ್ಡ್ ಬೀನೆ ಪರೀಕ್ಷೆ ಆಗಿರ್ಲಿ, ಬೀನೆ ಕಾಮತ್ ಪರೀಕ್ಷೆಗಳು, ಇವೆಲ್ಲ ಶಾಬ್ದಿಕ ವೈಯಕ್ತಿಕ ಪರೀಕ್ಷೆಗಳು ಅಂತ ಹೇಳಿ ಗುರುತಿಸುವಂಥದ್ದು. ಇನ್ನು ಅಶಾಬ್ದಿಕ ವೈಯಕ್ತಿಕ ಪರೀಕ್ಷೆಗಳು ಯಾವುವು ಅಂತ ಹೇಳಿದಾಗ ಭಾಟಿಯಾ ಕಾರ್ಯನಿರ್ವಹಣಾ ಪರೀಕ್ಷೆ, ಕೋನ್ ಬ್ಲಾಕ್ ಡಿಸೈನ್ ಪರೀಕ್ಷೆ ಇವುಗಳಾಗಿರುವಂಥದ್ದು. ಇನ್ನು ಶಾಬ್ದಿಕ ಸಾಮೂಹಿಕ ಪರೀಕ್ಷೆ ಅಂತ ಹೇಳಿದಾಗ ಶೈಕ್ಷಣಿಕ ಅಭಿಕ್ಷಮತಾ ಪರೀಕ್ಷೆ, the Madras ಸಾಮಾನ್ಯ ಬುದ್ಧಿಶಕ್ತಿ ಪರೀಕ್ಷೆ, ಆರ್ಮಿ ಅಲ್ಫಾ ಪರೀಕ್ಷೆಗಳಾಗಿರುವಂಥದ್ದು. ಅಶಾಬ್ದಿಕ ಸಾಮೂಹಿಕ ಪರೀಕ್ಷೆಗಳು ಅಂತ ಹೇಳಿದಾಗ ರೇವನ್ನ ಪ್ರಗತಿಶೀಲ ಮಾತೃಕೆಗಳ ಪರೀಕ್ಷೆ, ಬೀಟಾ ಪರೀಕ್ಷೆಗಳಾಗಿರುವಂಥದ್ದು ಆಗಿದೆ. ಇನ್ನು ಬುದ್ಧಿಶಕ್ತಿಯ ಸಿದ್ಧಾಂತಗಳಿಗೆ ಸಂಬಂಧಿಸಿದಂತೆ ನೋಡಿದಾಗ ಅಲ್ಫ್ರೆಡ್ ಬೀನೆ ಏಕಾಂಶವಾದ ಸಿದ್ಧಾಂತವನ್ನ ಪ್ರತಿಪಾದಿಸಿರುವಂಥದ್ದು. ಇಲ್ಲಿ ನೆನ್ಪಿಟ್ಕೊಳ್ಳಿ, ಅಲ್ಫ್ರೆಡ್ ಬೀನೆ ಅನ್ನೋರು ಏಕಾಂಶವಾದ ಸಿದ್ಧಾಂತ ಪ್ರತಿಪಾದಿಸಿರುವಂಥದ್ದು. ಇನ್ನು ಚಾರ್ಲ್ಸ್ ಸ್ಪಿಯರ್ಮನ್ ಅವರು ದ್ವಿಅಂಶವಾದ ಸಿದ್ಧಾಂತ, ಅಂದ್ರೆ ಜಿ ಅಂದ್ರೆ ಸಾಮಾನ್ಯ ಅಂಶ, ಎಸ್ ಅಂದ್ರೆ ನಿರ್ದಿಷ್ಟ ಅಂಶ, ಇಲ್ಲಿ ದ್ವಿ ಅಂಶ. ಅಲ್ಫ್ರೆಡ್ ಬೀನೆ ಏಕಾಂಶ ಹೇಳಿದ್ರೆ ಆ ಚಾರ್ಲ್ಸ್ ಸ್ಪಿಯರ್ ಸ್ಪಿಯರ್ಮನ್ ಅನ್ನೋರು ದ್ವಿ ಅಂಶ ಸಿದ್ಧಾಂತ ಮಂಡಿಸಿರುವಂತದ್ದಾಗಿದೆ. ಇನ್ನು ಜೆ ಪಿ ಗಿಲ್ಫರ್ಡ್ ಮೂರು ಆಯಾಮಗಳ ಸಿದ್ಧಾಂತವನ್ನು ಪ್ರತಿಪಾದಿಸಿರುವಂತದ್ದು, ಕ್ರಿಯೆ, ವಸ್ತು, ಉತ್ಪನ್ನ ಅನ್ನೋ ಮೂರು ಆಯಾಮಗಳ ಸಿದ್ಧಾಂತ ಪ್ರತಿಪಾದಿಸಿರುವಂತರು ಜೆ ಪಿ ಗಿಲ್ಫರ್ಡ್ ಆಗಿರುವಂಥದ್ದು. ಇನ್ನು ರಾಬರ್ಟ್ ಸ್ಟರ್ನ್ಬರ್ಗ್ ಅವರು ಟ್ರಯಾರ್ಕಿ ಅಥವಾ ತ್ರಿಮುಖ ಸಿದ್ಧಾಂತ ಪ್ರತಿಪಾದಿಸಿರುವಂತದ್ದು, ಪ್ರಾಯೋಗಿಕ ಬುದ್ಧಿಶಕ್ತಿ, ಘಟಕ ಬುದ್ಧಿಶಕ್ತಿ, ಸಂದರ್ಭೋಚಿತ ಬುದ್ಧಿಶಕ್ತಿ ಅಂತ ಹೇಳಿ ತ್ರಿಮುಖ ಸಿದ್ಧಾಂತ ಟ್ರಯಾರ್ಕಿ ಹೇಳಿರುವಂತದ್ದು ಆಗಿದೆ. ಇನ್ನು ಥಾರ್ನ್ಡೈಕ್ ರವರು ಬಹುಕಾರಕ ಸಿದ್ಧಾಂತ, ಮಲ್ಟಿ ಫ್ಯಾಕ್ಟರ್ ಥಿಯರಿ ಅಂತ ಹೇಳಿ ಥಾರ್ನ್ಡೈಕ್ ರವರ ಬುದ್ಧಿಶಕ್ತಿ ಸಿದ್ಧಾಂತ ಆಗಿರುವಂತದ್ದು ಆಗಿದೆ. ಇನ್ನು ಲೂಯಿಸ್ ಟರ್ನ್ ಥರ್ಸ್ಟನ್ ರವರ ಸಿದ್ಧಾಂತದಲ್ಲಿ ಸಮೂಹಕಾರಕ ಸಿದ್ಧಾಂತ ಅಂತ ಹೇಳಿ ಕರೆದಿರುವಂತದ್ದು, ಇಲ್ಲಿ ಏಳು ಸಮೂಹಗಳಿರುವಂತದ್ದು ಲೂಯಿಸ್ ಥರ್ಸ್ಟನ್ ರವರು. ಇನ್ನು ಬರ್ಟ್ ಅವರು ಹೈರಾರ್ಕಿ ಸಿದ್ಧಾಂತವನ್ನ ಹೇಳಿರುವಂತದ್ದಾಗಿದೆ ಬುದ್ಧಿಶಕ್ತಿಯಲ್ಲಿ. ಇನ್ನು ಹಾರ್ವರ್ಡ್ ಗಾರ್ಡನ್ ರವರು ಬಹುಬುದ್ಧಿಶಕ್ತಿಯ ಸಿದ್ಧಾಂತ ಅಂದ್ರೆ ಎಂಟು ವಿಧದ ಬುದ್ಧಿಶಕ್ತಿ ಸಿದ್ಧಾಂತವನ್ನ ಹೇಳಿರುವಂತದ್ದು. ಹೀಗೆ ಬುದ್ಧಿಶಕ್ತಿಯ ಸಿದ್ಧಾಂತಗಳಿಗೆ ಸಂಬಂಧಿಸಿದಂತೆ ನೋಡಿದಾಗ ಇಲ್ಲಿ ನಾವು ಎಂಟು ವಿಧವಾಗಿರುವಂತದ್ದು ಗಮನಿಸ್ತೀವಿ. Alfred Binet, Charles Spearman, J P Guilford, Robert Sternberg, Thorndike, Louis Thurstone, Burt, Howard Gardner ಇವು ಪ್ರಮುಖವಾಗಿರುವಂತಹ ಬುದ್ಧಿಶಕ್ತಿ ಸಿದ್ಧಾಂತಗಳಾಗಿರುವಂಥದ್ದು.
ಇನ್ನು ಸಂವೇಗಾತ್ಮಕ ಬುದ್ಧಿಶಕ್ತಿ, ಎಮೋಷನಲ್ ಇಂಟೆಲಿಜೆನ್ಸಿ ಎಂಬ ಪರಿಕಲ್ಪನೆಯನ್ನು ಮೊದಲು ಪರಿಚಯಿಸಿದವರು ಜಾನ್ ಮೇಯರ್ ಮತ್ತು ಪೀಟರ್ ಸಾಲೋವೈರ್ ಅವರು ಹತ್ತೊಂಬತ್ ನೂರ ತೊಂಬತ್ತರಲ್ಲಿ ಮಂಡಿಸಿರುವಂತದ್ದಾಗಿದೆ. ಇನ್ನು ಡೆನಿಯರ್ ಗೋಲ್ಮನ್ ರವರು ಹತ್ತೊಂಬತ್ ನೂರ ತೊಂಬತ್ತೈದರಲ್ಲಿ ಸಂವೇಗಾತ್ಮಕ ಬುದ್ಧಿಶಕ್ತಿ ಎಂಬ ಗ್ರಂಥವನ್ನು ಪ್ರಕಟಿಸುವ ಮೂಲಕ ಅದನ್ನು ಹೆಚ್ಚು ಪ್ರಚಾರಗೊಳಿಸಿರುವಂತವರು ಆಗಿದ್ದಾರೆ. ಭಾರತದಲ್ಲಿ ಎ ಕೆ ಚಾಂದ್ ಅವರ ಸಂವೇಗಾತ್ಮಕ ಬುದ್ಧಿಶಕ್ತಿ ಪರೀಕ್ಷೆಗಳನ್ನ ಬಳಸಲಾಗ್ತದೆ. ಈಗ ನಮ್ಮ ಭಾರತದಲ್ಲಿ ಬಳಸುವಂತದ್ದು ಎ ಕೆ ಚಾಂದ್ ಅವರ ಸಂವೇಗಾತ್ಮಕ ಬುದ್ಧಿಶಕ್ತಿ ಪರೀಕ್ಷೆಗಳ ಸಿದ್ಧಾಂತವನ್ನ ಬಳಸಲಾಗುವಂತದ್ದಾಗಿದೆ. ಇವಿಷ್ಟು ಬುದ್ಧಿಶಕ್ತಿಗೆ ಸಂಬಂಧಿಸಿದಂತೆ ಕೆಲವೊಂದಿಷ್ಟು ಪ್ರಮುಖವಾಗಿರುವಂತಹ ಪಾಯಿಂಟ್ಸ್ ಗಳನ್ನ ನಾವಿಲ್ಲಿ ನೋಡ್ಕೊಂಡು ಬಂದಿರುವಂತದ್ದಾಗಿದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಈ ಒಂದು ಸೈಕಾಲಜಿಗೆ ಸಂಬಂಧಿಸಿದಂತೆ ಇತರ ವಿಡಿಯೋಗಳನ್ನು ವೀಕ್ಷಿಸುವುದಕ್ಕಾಗಿ ಈ ವಿಡಿಯೋದ ಕೊನೆಯಲ್ಲಿ ಪ್ಲೇ ಲಿಸ್ಟಿಂಗ್ ಕಾಣಿಸ್ತಾ ಇರ್ತದೆ, ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲೂ ಸಹ ಕಾಣಿಸ್ತಾ ಇರ್ತದೆ. ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆಗಳು, ಅವುಗಳನ್ನು ಉತ್ತರಿಸಿರುವಂತಹ ವಿಡಿಯೋಗಳು ಸಹ ಕಾಣಿಸ್ತಾ ಇರ್ತವೆ. ನೀವು ವೀಕ್ಷಣೆ ಮಾಡಬಹುದಾಗಿರುವಂತದ್ದು. ಮತ್ತೆ ಭೇಟಿಯಾಗೋಣ. ಧನ್ಯವಾದ.